Hi hello everyone, good morning to all. Welcome back to Andhra Hudugi. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನು ಇರಬೇಕು. ನಮ್ಮ ಲಾಗ್ ನೋಡ್ತಿರೋ ಪ್ರತಿಯೊಬ್ಬರು ನಮಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರೋ ಚಿಕ್ಕ ಬೆಲ್ಲೈಕನ್ ಆದರೆ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಅವಾಗವಾಗ ಈಗ ತೆಗೆದ್ಬಿಟ್ಟು ಆಗ ಅಪ್ಲೋಡ್ ಮಾಡೋ ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇನ್ನು ಮಿಲ್ಕಿ ಅವ್ರ ಸ್ಕೂಲಲ್ಲಿ ಕ್ರಿಸ್ಮಸ್ ಹಾಲಿಡೇಸ್ಗೋಸ್ಕರ ಕ್ರಿಸ್ಮಸ್ ಸೆಲೆಬ್ರೇಷನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಇವತ್ತೇ ಅವ್ರ ಸ್ಕೂಲಲ್ಲಿ Christmas celebration and with some kids models exhibition ಇದೆ. ಸೊ ನಮ್ಮ ಮಿಲ್ಕಿ ಬ್ಯೂಟಿ ಆದರೆ ಆಲ್ರೆಡಿ ಫುಲ್ ರೆಡಿಯಾಗಿಬಿಟ್ಟಿದ್ದಾಳೆ. ಸೊ ಈವೆನ್ ಅಲ್ಲಿ ಎಕ್ಸಿಬಿಷನ್ ಹೇಗಿದೆ, ಅವಳು ಹೇಗೆ ರೆಡಿಯಾಗಿದ್ದಾಳೆ, ಹೇಗೆ ಹೋಗ್ತಿದ್ದೀವಿ, ಯಾರ್ಯಾರು ಹೋಗ್ತಿದ್ದೀವಿ ಅನ್ನೋದನ್ನು ನೋಡಬೇಕು ಅಂದರೆ ಸ್ಕಿಪ್ ಮಾಡಬೇಡಿ, ಫಸ್ಟ್ ಮಿಲ್ಕಿ ನೋಡಿ. ಸಾರಿ ಫ್ರೆಂಡ್, ಮಿಲ್ಕಿ ವಾಯ್ಸ್ನ ಮಿಸ್ ಮಾಡಿದ್ರೆ ಅಂತ ಯೋಚನೆ ಮಾಡ್ತಿದ್ದೀರಾ. ಬೇಸಿಕಲಿ ನಾವು ಮದರ್ ಟಂಗ್ ಎಲ್ಲ ತೆಲುಗು, ಮನೇಲಿ ತೆಲುಗು ಮಾತಾಡೋದ್ರಿಂದ, ತೆಲುಗು ಲಾಗ್ಸ್ ಜಾಸ್ತಿ ಮಾಡೋದ್ರಿಂದ ಅವಳು ಬೇಗ ತೆಲುಗಲ್ಲೇ ಮಾತಾಡ್ಬಿಡ್ತಾಳೆ. ಸೊ ನಾನು ಮತ್ತೆ ರಿಪೀಟ್ ಸೇಮ್ನ ಲಾಗ್ ಮಾಡೋಕ್ಕೆ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಅದನ್ನೇ ನಾನು ವಾಯ್ಸ್ ಓವರ್ ಮ್ಯೂಟ್ ಮಾಡಿ ಕೊಡ್ತಾಯಿದ್ದೀನಿ. ಸೊ because of ಇಲ್ಲಿ ಬಂದ್ಬಿಟ್ಟು ನಾನು ಹೆಂಗೆ ರೆಡಿಯಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಾ, white and white with white gloves with white earrings ಹಾಕ್ಕೊಂಡಿದ್ದೀನಿ ಕ್ರಿಸ್ಮಸ್ ಡೇ ಸ್ಪೆಷಲಾಗಿ. ಬಟ್ ಶೂ ಮಾತ್ರ ವೈಟ್ ಇಲ್ಲ ನೋಡಿ ಬೇಕಾದರೆ ಅಂತೇಳಿ ಹೇಳಿದಾಳೆ. ಅಲ್ಲಿ ಆದಮೇಲೆ ಅವಳು ಸ್ಕೂಲಿಗೆ ಬಿಟ್ಟು ನಾನು ಆಫೀಸ್ಗೆ ಹೋದೆ. ಇನ್ನು ಆಫೀಸಲ್ಲಿ ಬಂದು ನಂಗೆ ತಲೆ ತಿಂದ್ಲು ಅಂದರೆ ಅಷ್ಟಿಷ್ಟು ತಿಂದಿಲ್ಲ. ಅಮ್ಮ ಎಕ್ಸಿಬಿಷನ್ಗೆ ನೀನು ಇನ್ನೂ ಬಂದಿಲ್ಲ, ಬರಲೇಬೇಕಂತೆ, ಪ್ರತಿಯೊಬ್ಬರು ಹೋಗಬೇಕಂತೆ ಪೇರೆಂಟ್ಸು ಅಂತ. ಸೊ ಇನ್ನು ಫಸ್ಟ್ ಮನೆಗೆ ಬಂದು ಕ್ಯೂಟನ್ನು ಕರ್ಕೊಂಡು ಹೋಗೋಣ ಅಂತೇಳಿ ನಾನು ಒಂದು 2 ಅವರ್ಸ್ ಪರ್ಮಿಷನ್ ತೊಗೊಂಬಂದೆ. ವಿತ್ ಒಂದು half an hour lunch break, 1.5 hour ಆಗ್ಬೋದಲ್ವಾ, ಸ್ವಲ್ಪ ದೂರನೇ ಇದೆ ನಡ್ಕೊಂಡೋಗಿ ನಡ್ಕೊಂಬರೋದು ಅಂತ ಹೇಳಿ. ಸೊ ಈ ಗ್ಯಾಪಲ್ಲಿ ನಮ್ಮ ಆಫೀಸಲ್ಲಿ ನಮ್ಮ ಕೊಲೀಗ್ ಒಬ್ರದ್ದು ಹುಟ್ಟು ಕೂದಲು ತೆಗ್ಸಿದ್ದಾರೆ ಮಗುದು. ಅವರೊಂದು ಪ್ರಸಾದ ಅದು ಇದು ಕೊಟ್ಟಿದ್ರೆ ಅದನ್ನು ತಿಂತಾ ಕೂತಿದ್ದಾಳೆ ಮಿಲ್ಕಿ. ಕ್ಯೂಟಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. Because 12:30ಗೆ ಆಫೀಸಿಂದ ಮನೆಗೆ ಬಂದ್ವಲ್ಲ, ಊಟನೂ ಮಾಡ್ಬೇಕು ಅನ್ನಿಸ್ಲಿಲ್ಲ. ವೆಯ್ಟ್ ಮಾಡ್ತಾ ವಿಡಿಯೋ ಹಂಗೆ ಶೂಟ್ ಮಾಡ್ತಾ ಇದ್ದೀವಿ. ಬಟ್ ರೆಡಿ ಆಗಬೇಕು ಅನ್ನೋ ಥಾಟ್ ಏನಿಲ್ಲ, ಬೇಸಿಕಲಿ ಹಾಗೆ ಚೆನ್ನಾಗಿದ್ದೀನಿ ಅನ್ನಿಸ್ಬಿಡ್ತು. ಅದೇ ಥರ ಇವನ್ ಕ್ಯೂಟಿನೂ ಬಂದ್ಲು, ಡ್ರೆಸ್ ಚೇಂಜ್ ಮಾಡಿಸ್ಕೊಂಡ್ವಿ. ನಾವು ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ಮಿಲ್ಕಿ ಬೆಸ್ಟ್ ಫ್ರೆಂಡ್ ಒಬ್ಬಳು ಲಿಝಿ ಅಂತ ಸೊ ಅವಳು ನಾನು ಬರ್ತೀನಿ ಅಂತ ಹೇಳಿದ್ಲು. ಅವಳನ್ನೂ ಕರ್ಕೊಂಡು ಸ್ಕೂಲ್ ಹತ್ರ ಹೋದೇ ಬಿಟ್ವಿ. ಒಂದು 20 ನಿಮಿಷ ವಾಕ್ ಈ ಕಿಡ್ಸ್ ಬ್ಯಾಚನ್ನೆಲ್ಲ ಕರ್ಕೊಂಡು ಹೋಗೋಷ್ಟರಲ್ಲಿ. ಅಲ್ಲಿ welcome to imagination exhibition ಅಂತ ಹಾಕಿದ್ದಾರೆ. ಇನ್ನು ಅಲ್ಲಿಂದ ವಿಡಿಯೋ ಶೂಟ್ ಮಾಡಿಕೊಂಡು ಎಂಟ್ರೆನ್ಸ್ ಹೋಗೋಷ್ಟರಲ್ಲಿ ನಮ್ಮ ತಾತಾಜಿ ಕಾಣಿಸ್ಬಿಟ್ರು. ಯಾರು ಗೊತ್ತಾ ತಾತಾಜಿ? ನಿಮಗೆ ಗೊತ್ತಿದ್ರೆ ಹೆಸರು ಕಾಮೆಂಟ್ ಮಾಡಿ ಅಲ್ಲ. ತಾತಾಜಿಗೆ ಹಾಯ್ ಹೇಳ್ಬಿಟ್ಟು ಒಳಗಡೆ ಹೋದ್ವಿ. ಗ್ರೌಂಡಲ್ಲೆಲ್ಲ ಚಿಕ್ಕ ಮಕ್ಳಿಗೆ ಸ್ಕೂಲು. ಸೊ ಮೇಲ್ಗಡೆ ಫುಲ್ ಫಸ್ಟ್ ಫ್ಲೋರಲ್ಲಿ office room and kids play ground ಥರ ತುಂಬ ಚೆನ್ನಾಗಿದೆ. ದೊಡ್ಡ ಹಾಲ್ ಆ್ಯಕ್ಚುಲಿ ಇದು. ಮಿಲ್ಕಿ ಎಂಟ್ರೆನ್ಸ್ ಇದ್ದಾನೆ ನೋಡಿ ಫ್ರೆಂಡ್ಸ್, ನಮ್ಮ ಎಕ್ಸಿಬಿಷನ್ನು, ನಮ್ಮ ಕ್ರಿಸ್ಮಸ್ ಡೇ ಸ್ಪೆಷಲ್ ಎಕ್ಸಿಬಿಷನ್ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಸೊ ಇದೆಲ್ಲ ದೊಡ್ಡ ಎಕ್ಸಿಬಿಷನು, ತುಂಬ ಚೆನ್ನಾಗಿದೆ. ಬಟ್ ಅವಳಿಗೆ ಅಷ್ಟು ಕಂಫರ್ಟ್ ಇಲ್ಲ ಕನ್ನಡ ಅಂತ ಹೇಳಿ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಈವೆನ್ ಅಲ್ಲಿ ಅವ್ರ ಟೀಚರ್ಸ್ ಸ್ಟಾಫ್ ಎಲ್ಲ ಇರೋದಕ್ಕೋಸ್ಕರ ಅಂತ ಸ್ವಲ್ಪ ಮುಜುಗರ ಪಡ್ತಿದ್ದಾಳೆ ಮಾತಾಡೋಕ್ಕೆ. ಆದ್ರೂ ಅವ್ರು ಆ ಕಡೆ ಇದ್ದಾಗ ಇವಳ ಎಂಜಾಯ್ಮೆಂಟ್ ಅಂತೂ ಬಿಟ್ಟಿಲ್ಲ. ಬೇಸಿಕಲಿ ಅಷ್ಟೊಂದು ಸ್ಟೇಜ್ ಫಿಯರ್ ಆಗಲಿ ಏನೂ ಇಲ್ಲ. ನೋಡಿ ಎಷ್ಟು ನೀಟಾಗಿ ಆಡ್ತಿದ್ದಾಳೆ ಇಲ್ಲಿ, ಜಿಂಗಲ್ ಬ್ಯಾಲ್ ಜಿಂಗಲ್ ಬ್ಯಾಲ್ ಅಂತ. ಸೊ ಅವಳೇ ಹಾಡು ಆಡಿಕೊಂಡು ಅವಳೇ ಮ್ಯೂಸಿಕ್ ಮಾಡಿಕೊಂಡು ಡ್ಯಾನ್ಸ್ ಎಲ್ಲ ಹಾಡ್ತಿದ್ದಾಳೆ. ಸೊ ಎಕ್ಸಿಬಿಷನ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗಿಂದ ನೀಟಾಗಿ ನೋಡ್ಕೊಂಡು ಹೋಗೋಣ. ಸೊ ಒಂದೊಂದನ್ನೇ ಎಕ್ಸ್ಪ್ಲೈನ್ ಮಾಡೋಕ್ಕಂತೂ ಆಗಲ್ಲ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ತಿದ್ದೀನಿ. ಎಂಟ್ರೆನ್ಸಿಂದನೇ ನೋಡಿ. ಬಟ್ ಎಂಟ್ರೆನ್ಸಿಂದ ನೋಡಿದ್ರೆ ಅಷ್ಟು ಕಂಫರ್ಟ್ ಇರಲ್ವಲ್ಲ, ನೀಟಾಗಿ ನಾವು ಲೈನ್ ವೈಸ್ ನೋಡ್ಕೊಂಡು ಹೋದ್ರೇ ನಮಗೆ ಕಂಫರ್ಟ್ ಇರುತ್ತೆ. ಈ ಸ್ಕೂಲಲ್ಲಿ ಒಂದಲ್ಲ ಒಂದು. ಸೊ ಕ್ರಿಸ್ಮಸ್ ಆಗಿ ತುಂಬ ದಿನ ಆಯಿತು, ಈಗ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ ನಗಬೇಡಿ. ಆ್ಯಕ್ಚುಲಿ ರೀಸೆಂಟಾಗಿ ಸ್ಪೋರ್ಟ್ಸ್ ಡೇ ಇದನ್ನು ಅಪ್ಲೋಡ್ ಮಾಡಾದಮೇಲೆ ಸೊ ಮಿಲ್ಕಿ ಅಮ್ಮ ಎಕ್ಸಿಬಿಷನ್ದು ತೆಗ್ದಿದ್ದೆ ಎಲ್ಲ ಸ್ವಲ್ಪ, ಅದನ್ನು ನೀಟಾಗಿ ಎಡಿಟ್ ಮಾಡಿ ಯಾಕಮ್ಮ ಚೆನ್ನಾಗಿದೆ ಅಂತ ನಿಜ ಕೇಳಿದ್ಲು. ಹಾಗಾಗಿನೇ ನಾನು ಎಂಟ್ರೆನ್ಸಿಂದ ನೀಟಾಗಿ ಶೂಟ್ ಮಾಡ್ಕೊಂಡಿರೋದನ್ನೆಲ್ಲ, because Milky ಅವ್ರ ಫೋನ್ ಸಪ್ರೇಟು, ರಿಷಿಗೂ ಮಿಲ್ಕಿಗೂ ನನಗೆ ಫೋನ್ ಸಪ್ರೇಟ್, ಅದರಲ್ಲಿ ಇದರಲ್ಲಿ ಮಿಕ್ಸ್ ಮಾಡಿ ತೆಗ್ದಿರ್ತೀನಿ. ಅದನ್ನೆಲ್ಲ ಗ್ಯಾದರ್ ಮಾಡ್ಕೊಂಡು ಹಾಕೋಷ್ಟರಲ್ಲಿ ನಂಗೆ ಲೇಟ್ ಆಯಿತು. ಸೊ ಎನಿವೆ ಲೇಟಾಗಿ ಲೇಟೆಸ್ಟಾಗಿ ಇರೋ ಎಕ್ಸಿಬಿಷನನ್ನಾದರೆ ಶೇರ್ ಮಾಡ್ತಿದ್ದೀನಿ ವಿಡಿಯೋನ. ಸೊ ಸ್ಕಿಪ್ ಮಾಡ್ದಲೇ ನೋಡಿಬಿಡಿ. ಸೊ ಈ ಸ್ಕೂಲಲ್ಲಿ ಹಾಕಿರೋ ಚಿಕ್ಕ ಚಿಕ್ಕ ಮಕ್ಕಳು ಸ್ಪೋರ್ಟ್ಸ್ ಡೇಲಿ ನೋಡಿದಾಗ, ಲಾಗಲ್ಲಿ ನೋಡಿದಾಗ ಗೊತ್ತಾಯಿತು ಅನಿಸುತ್ತೆ ಎಷ್ಟು ಚಿಕ್ಕ ಮಕ್ಕಳು ಅಂತ. ಇಷ್ಟು ಚಿಕ್ಕ ಮಕ್ಕಳು ಆರ್ಟ್, ಕ್ರಾಫ್ಟ್, ಎವ್ರಿಥಿಂಗ್ ಏನೇ ಆಗಿರ್ಬೋದು, ಈ ಎಕ್ಸಿಬಿಷನ್ನ ಸಕ್ಸಸ್ಫುಲಿ ಸಕ್ಸಸ್ ಮಾಡಿಕೊಟ್ಟಿರೋ ಪ್ರತಿ ಪೇರೆಂಟ್ಸ್ಗೂ thanks ಅಂತಲೇ ಹೇಳ್ತೀನಿ. Thanks ಅನ್ನೋ ವರ್ಡು ತುಂಬ ಚಿಕ್ಕದು. Heartfully thank you so much. Because of ಎಷ್ಟು, ನಾನು ವರ್ಕಿಂಗ್ ವುಮೆನ್ನೇ, ನನಗಿಷ್ಟು ಟೈಮ್ ಇಲ್ಲ. ಪ್ರತಿಯೊಬ್ಬರು ಈ ಸಿಟಿಯಲ್ಲಿ ವರ್ಕಿಂಗ್ ಫ್ಯಾಮಿಲಿ ಮೆಂಬರ್ಸೇ ಆಗಿರ್ತಾರೆ, ಈವನ್ ಪೇರೆಂಟ್ಸು ಎವ್ರಿಥಿಂಗ್ ಮದರು ಆಗಿರ್ಬೋದು. ಅದರಲ್ಲೂ ಸಹ ಇಷ್ಟು ಟೈಮ್ನ ಸ್ಪೆಂಡ್ ಮಾಡಿ ಇವರು ಇಷ್ಟು ನೀಟಾಗಿ ಅವ್ರನ್ನ ಪ್ರಾಜೆಕ್ಟ್ ಇಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ ಅಂದರೆ ರಿಯಲಿ ಅವ್ರ ಬ್ಯಾಕ್ ಎಂಡ್ ಎಷ್ಟು ಎಫರ್ಟ್ ಆಗಿ ಇಷ್ಟು ಸಕ್ಸಸ್ಫುಲ್ಲಾಗಿ ಸಕ್ಸಸ್ ಮಾಡೋ ಥರ ಸಪೋರ್ಟ್ ಮಾಡಿದ್ದಾರೆ ಅಂದರೆ so it's a real great ಅಂತಲೇ ಹೇಳ್ಬೋದು. ತುಂಬ ಸ್ಟ್ರೆಂತ್ ಇದೆ ಅನ್ನೋದನ್ನು ಪ್ರೀವಿಯಸ್ಲಿ ಹೇಳಿದ್ದೆ ಅನಿಸುತ್ತೆ. ಆ ಸ್ಟ್ರೆಂತಿಗೆ ತಗ್ಗಟ್ಟಾಗೆ ಇಲ್ಲಿ ಅವ್ರವ್ರ ಸ್ಟೂಡೆಂಟ್ಗೆ ಒಂದೊಂದು 3 to 4 ಮೆಂಬರ್ಸ್ಗೆ ಒಂದೊಂದು ಟಾಪಿಕ್ ಕೊಟ್ಟಿದ್ದಾರೆ. ಸೊ ಇಂಡಿಯನ್ ಸಿಂಬಲ್ಸು, ಇಂಡಿಯನ್ ಏನಂತಾರೆ post office, traffic signals, senses organs, body parts, good things, bad things, ಇನ್ನು ಏನು, so everything, animals collections, birds collections, any handmade things ಎಲ್ಲ ಕೊಟ್ಟಿದ್ದಾರೆ. ಪ್ರಾಜೆಕ್ಟ್ ಅಂದರೆ ಅಷ್ಟು ಈಜಿ ಅಲ್ಲ ಅಂತ ನಾನು ಇಲ್ಲಿ ನೋಡಿದ ತಕ್ಷಣ ಹೇಳ್ಬೋದು. ಬಟ್ ಇಷ್ಟು ಚಿಕ್ಕ ಮಕ್ಕಳ ಪ್ರಾಜೆಕ್ಟ್ ಇಷ್ಟು ಸಕ್ಸಸ್ಫುಲ್ಲಾಗಿ ಮಾಡಿದ್ದಾರೆ ಅಂದರೆ ಅವ್ರ ಎಫರ್ಟ್ ಡೆಫಿನೆಟ್ಲಿ ಅವ್ರ ಪೇರೆಂಟ್ಸ್ದೇ. ಬಟ್ ಏನು ಮಾಡೋಕ್ಕಾಗಲ್ಲ, ಅವ್ರ ಹೆಸ್ರು ಹೇಳಿ ನಾವು ಕಲಿಬೇಕಾಗ್ತಿದೆ. ಸೊ ಪ್ರತಿಯೊಂದು ತುಂಬ ಚೆನ್ನಾಗಿದೆ, ಎಕ್ಸ್ಪ್ಲೈನ್ ಮಾಡೋಕ್ಕಂತೂ ಅಷ್ಟು ಈಜಿ ಇಲ್ಲ. ಇಲ್ಲಿ ಗೊತ್ತಾಯಿತು ಅನಿಸುತ್ತೆ, ಇದೇ ನ್ಯಾಷನಲ್ ಸಿಂಬಲ್ಸ್ ಕೊಟ್ಟಿದ್ದರು. ಕ್ಯೂಟಿ ಸಪೋರ್ಟ್ ಮಾಡಿ ಸ್ವಲ್ಪ ಜಸ್ಟ್ ಸ್ಟಿಕ್ ಮಾಡಿ ಕಳಿಸ್ಕೊಟ್ಟಿದ್ವಿ ನಾವು. Because ಅದನ್ನೇ ಹೇಳ್ತಿದ್ದೀನಿ, ವರ್ಕಿಂಗ್ ವುಮೆನ್ ಆಗಿರೋದಕ್ಕೆ ನನಗೇನು ಅಷ್ಟೊಂದು ಸಪೋರ್ಟ್ ಮಾಡೋಕ್ಕಾಗ್ತಿಲ್ಲ. ಬಟ್ ಬೇರೆ ಪೇರೆಂಟ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಕ್ರಾಫ್ಟು, ಆರ್ಟು, ಡ್ರಾಯಿಂಗು ಅವರು ಎಷ್ಟು ನೀಟಾಗಿ ಮಾಡೆಲ್ಸ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅದನ್ನು ವರ್ಡ್ಸಲ್ಲಿ ಹೇಳೋಕ್ಕಂತೂ ಸಾಧ್ಯ ಇಲ್ಲ. ನೋಡಿ ಇಲ್ಲಿ ಫ್ರೂಟ್ಸ್ ಕಲೆಕ್ಷನ್ನು ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಫ್ರೂಟ್ಸ್ ಇದೆ. ಆ್ಯಕ್ಚುಲಿ ಪ್ಲಾಸ್ಟಿಕ್ ಫ್ರೂಟ್ಸು ಅದು ಆದ್ರೂ ಅದನ್ನು ಕಲೆಕ್ಟ್ ಮಾಡಿ ಅದೊಂದು ಥರ್ಮೋಕೋಲ್ಗೆ ಕಲರ್ ಹಚ್ಚಿ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಇದು ಬಂದು ಹ್ಯೂಮನ್ ಕಮ್ಯುನಿಟಿ ಹೆಲ್ಪರ್ಸು, ಅಲ್ಲಿ ಮೇಲ್ಗಡೆ ಬಾಡಿ ಪಾರ್ಟ್ಸು, ಅದನ್ನು ಪೆನ್ಸಿಲಲ್ಲಿ ಅಷ್ಟು ನೀಟಾಗಿ ಡ್ರಾ ಮಾಡಿ ಆಮೇಲೆ ಪಾರ್ಟ್ನೆಲ್ಲ ಮೆನ್ಷನ್ ಮಾಡಿದ್ದಾರೆ. ಇದು ಟ್ರಾಫಿಕ್ ಸಿಗ್ನಲ್ಸ್ ಅಂತೆ, ಇದು ಪೋಸ್ಟ್ ಆಫೀಸು, ಕಂಪ್ಯೂಟರ್, ಏನೇನು ಬೇಸಿಕ್ ಥಿಂಗ್ಸ್ ಕಿಡ್ಸಿಗೆ ಏನೇನು ಗೊತ್ತಾಗಬೇಕು ಅನ್ನೋದನ್ನು, save the earth, water save, water pollution. So ಒಂದಲ್ಲ, because of ಬುಕ್ಕಲ್ಲಿರೋ ಇಡೀ ಬುಕ್ಕೆಲ್ಲ ಓದೋದಕ್ಕಿಂತ ಈ ಜಸ್ಟ್ 2 ಮಿನಿಟ್ಸ್, ಸಾರಿ, ಒಂದು 5-10 ಮಿನಿಟ್ಸ್ ಎಕ್ಸಿಬಿಷನ್ ಹಂಗೆ ಕ್ರಾಸ್ ಚೆಕ್ ಮಾಡ್ಕೊಂಡು ಹೋದರೆ ಸಾಕು ಅನ್ನೋ ಥರ ಆಗ್ತಿದೆ. ಇದೆಲ್ಲ ಶೇಪ್ಸನ್ನ, so circle, square, rectangle, triangle ಅಂತ ಅವನ್ನೆಲ್ಲ ಶೇಪ್ಸ್ ಎಲ್ಲ ಮಾಡಿಕೊಟ್ಟಿದ್ದಾರೆ ಕಲರ್ ಪೇಪರ್ಸಲ್ಲಿ. ಅಂದರೆ A4 colour sheets ಬರುತ್ತಲ್ಲ ಆ ಥರದ್ರಲ್ಲಿ. ಆ್ಯಂಡ್ ಇದು season, summer, winter, rainy seasons. ಇದು ಬಂದ್ಬಿಟ್ಟು ಇದೇನು ವಾಟರ್ ಸೋರ್ಸ್ ಅನಿಸುತ್ತೆ, ವಾಟರ್ ಸೋರ್ಸು. ಸೊ ಅಂದರೆ ತುಂಬ ಗ್ರ್ಯಾಂಡಾಗಿ ವಿತ್ ಥರ್ಮೋಕೋಲ್ ಮೇಲೆ ನೀಟಾಗಿ ಡೆಕೋರೇಟಿವ್ ಮಾಡಿ ಮಾಡಿರೋ ಪಾರ್ಟ್ನ ಏನಂತಾರೆ ಮಾಡೆಲ್ಸ್ನ ಒಂದು ಟೇಬಲ್ಸನ್ನ ಹಾಕ್ಬಿಟ್ಟು ನೀಟಾಗಿ ಜೋಡಿಸ್ಕೊಟ್ಟಿದ್ದಾರೆ. ನಾರ್ಮಲಿ ಸ್ಟಿಕ್ ಮಾಡಿರೋ ಅಂಥವೆಲ್ಲ ಸ್ಪೇಸ್ ಇಲ್ಲ ಅಂತ ಹೇಳಿಬಿಟ್ಟು ಹಿಂದೆಗಡೆ ಹ್ಯಾಂಗ್ ಮಾಡಿದ್ದಾರೆ. ಇದು ನೋಡಿ ತುಂಬ ಚೆನ್ನಾಗಿದೆ. ಹ್ಯಾಂಡ್ಮೇಡ್ ಮ್ಯಾನ್ ಥಿಂಗ್ಸ್ ಅಂತೇನೋ ಇದೆ ಅನಿಸುತ್ತೆ, nature and man made things ಅಂತೆ. ಸೊ ಅದರಲ್ಲಿರೋ ಎಲ್ಲ ನಾರ್ಮಲ್ ಥಿಂಗ್ಸ್ ಅಂದರೆ ರೈತರು ಬೆಳೆಯೋ ಥರದನ್ನೆಲ್ಲ ಒಂದೊಂದು ಪಾಕೆಟ್ ಮಾಡಿಬಿಟ್ಟು, ಈ ಸ್ವೀಟ್ ಪಾಕೆಟ್ಸ್, ಲಡ್ಡು ಪ್ಯಾಕೆಟ್ಸ್ ಕಟ್ಕೊಡ್ತೀವಲ್ವ, ಆ ಥರದ್ದು ಜಿಪ್ ಪ್ಯಾಕೆಟ್ ಬರುತ್ತಲ್ಲ, ಆ ಥರದ ಪ್ಯಾಕೆಟ್ಗೆಲ್ಲ ಹಾಕಿ ಅದನ್ನು ಸ್ಟಿಕ್ ಮಾಡಿ ಮೆನ್ಷನ್ ಮಾಡಿದ್ದಾರೆ. ರಿಯಲಿ ಅದೂ ಒಂದು ಡಿಫ್ರೆಂಟ್, ಆ ಥಾಟ್ ಯಾರಿಗೂ ಬಂದಿರಲ್ಲ. ಇಲ್ಲಿ ನೋಡಿ mobile, computer, TV, laptop, keyboard, ಅದು ಇದು ಅಂತ ಅದನ್ನು ಮಾಡಿಬಿಟ್ಟಿದೆ. ಇದು ಒಂದು ಫಾರೆಸ್ಟ್. ಇಷ್ಟು ದೊಡ್ಡ ಫಾರೆಸ್ಟ್ ಎಲ್ಲಾದರೂ ನೋಡಿದ್ದೀರಾ? ಇಲ್ಲಿ ನೋಡಿಬಿಡಿ ಒಂದ್ಸಲ, ಮನೆ ಪಕ್ಕದಲ್ಲಿ ಒಂದು forest, vegetable collection, birds collection. ಈ ಬರ್ಡ್ಸ್ ಬಂದುಬಿಟ್ಟು ಕಲರ್ ಶೀಟ್ಗಳು ತಗೊಂಡು ಶೇಪ್ನ ನೀಟಾಗಿ ಕಟ್ ಮಾಡಿ ಕಲೆಕ್ಟ್ ಮಾಡಿ ಮಾಡಿಟ್ಟಿದ್ದಾರೆ. ಇದೊಂದು ಪೋಸ್ಟ್ ಆಫೀಸು. ಅಮ್ಮ ಬಾಬೋಯ್, ಎಕ್ಸ್ಪ್ಲೇನ್ ಮಾಡೋಕ್ಕಂತ ಆಗಲ್ಲ, ಅಷ್ಟು ದೊಡ್ಡ ಎಕ್ಸಿಬಿಷನ್ ಅನ್ನಿಸ್ಬಿಡ್ತು ನನಗೆ ಈ ಚಿಕ್ಕ ಮಕ್ಕಳಿಗೆ. ಸೊ ಇವನ್ ನಮಗೆ ಟೈಮ್ ಇಲ್ಲ, ಫಾಸ್ಟ್ ಫಾಸ್ಟಾಗಿ ಹಂಗೆ ನೋಡ್ಕೊಂಬಂದ್ವಿ. ಬಟ್ ಕ್ಯೂಟಿ ಅಮ್ಮ ನೀನು ಸ್ವಲ್ಪ ಕಾಣಿಸು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನನಗೂ ಸ್ವಲ್ಪ ಶೂಟ್ ಮಾಡಿ ಕೊಟ್ಟಳು. ಫೈನಲಿ ಕ್ರಿಸ್ಮಸ್ ಡೇ ಸ್ಪೆಷಲ್ಲಾಗಿ ಹಾಗೆ ನ್ಯೂ ಇಯರ್ ಸ್ಪೆಷಲ್ಲಾಗಿ parents with imagination pre school ಕಡೆಯಿಂದ ಸ್ಟಾಫು ಸಪೋರ್ಟ್ ಮಾಡಿ ಇಷ್ಟು ಸಕ್ಸಸ್ಫುಲ್ಲಾಗಿ ಸಕ್ಸಸ್ ಮಾಡಿಕೊಟ್ಟಿರೋ ಎಕ್ಸಿಬಿಷನ್ನ ನಾವು ಯುಟಿಲೈಸ್ ಮಾಡ್ಕೊಂಡಿರೋದಕ್ಕೋಸ್ಕರ thank you so much madam. ಇನ್ನು ನಮ್ಮ ತೊಟ್ಟಿ ಗ್ಯಾಂಗ್ನೆಲ್ಲ ಕರ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ತುಂಬಾ ಲೇಟಾಗಿಬಿಡ್ತು ಫ್ರೆಂಡ್ಸ್. ಸೊ ಮತ್ತೊಂದು ಸಲ ಇಮ್ಯಾಜಿನೇಷನ್ ಸ್ಟಾಫ್ ಕಡೆಯಿಂದ ನಮ್ಮ ಕಡೆಯಿಂದ happy Christmas day and happy new year. So new year ಬಂದೇ ಬಿಡ್ತು ನಾನು ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ. Sorry for the late upload. So I hope ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಮೀಟ್ ಆಗೋಣ. Thank you for watching. Bye.